CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕೇಂದ್ರ ಸರ್ಕಾರದ ವಿರುದ್ಧ ಬ್ಲಾಕ್ ಕಾಂಗ್ರೆಸ್ ಪ್ರತಿಭಟನೆ. ಜೆಜೆಎಂ ಯೋಜನೆ ಕಳಪೆ ಕಾಮಗಾರಿ, ದೂರು ಸಲ್ಲಿಸಿದ್ದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಶಾಸಕ ಚೌಹಾಣ್. ಹಾಗೂ ಸರ್ಕಾರಿ ಶಾಲೆಯ ಬಿಸಿ ಊಟ ಸವಿದ ಶಾಸಕ ಸಲಗರ್. ವಾರ್ತೆಗಳ ವಿವರ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಿಂದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಬಸವ ಕಲ್ಯಾಣದ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಬಿಜೆಪಿ ಹಟಾವೋ ದೇಶ ಬಚಾವೋ, ಮೋದಿ ಹಟಾವೋ ದೇಶ ಬಚಾವೋ ಎಂದು ಘೋಷಣೆ ಕೂಗಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ನಾಯಕರು, ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಡವರಿಗಾಗಿ ತಂದಂತಹ ಮನ್ರೇಗಾ ಯೋಜನೆಯಲ್ಲಿ ಅಭಿವೃದ್ಧಿ ತರುವ ಬದಲು ಮಹಾತ್ಮ ಗಾಂಧಿಯವರ ಹೆಸರು ಬದಲಾಯಿಸುವ ಮುಖಾಂತರ ದ್ವೇಷ ರಾಜಕೀಯ ಮಾಡುತ್ತಿದೆ. ಈ ಮೂಲಕ ಕಾಂಗ್ರೆಸ್ ನಾಯಕರ ಹೆಸರನ್ನ ನಿರ್ನಾಮ ಮಾಡಲು ಹೊರಟಿದೆ ಮತ್ತು ಕಾಂಗ್ರೆಸ್ ಪಕ್ಷವನ್ನ ಹತ್ತಿಕ್ಕುವ ಪ್ರಯತ್ನ ಮಾಡುತ್ತಿದೆ. ಯಾವುದೇ ಪಕ್ಷದಿಂದ ಮತ್ತು ಯಾವುದೇ ನಾಯಕನಿಂದ ಕಾಂಗ್ರೆಸ್ ಪಕ್ಷವನ್ನು ಹತ್ತಿಕ್ಕಲು ಸಾಧ್ಯವಿಲ್ಲ. ಮುಂದಿನ ದಿನಗಳಲ್ಲಿ ದೇಶದ ಜನತೆ ನಿಮಗೆ ತಕ್ಕ ಪಾಠ ಕಲಿಸಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯಲಿದ್ದಾರೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. अरे मोदी तेरी तानाशाही नहीं चलेगी, नहीं चलेगी। अरे मोदी तेरी तानाशाही नहीं चलेगी, नहीं चलेगी। मोदी हटाओ, देश बचाओ। मोदी हटाओ, देश बचाओ। बीजेपी हटाओ, देश बचाओ। बीजेपी हटाओ।
ಮಾಜಿ ಸಚಿವರು ಹಾಗೂ ಔರಾದ್ ಶಾಸಕ ಪ್ರಭು ಚವ್ಹಾಣ್ ಅವರು ಗ್ರಾಮ ಸಂಚಾರ ಆರಂಭಿಸಿದ್ದು, ಡಿಸೆಂಬರ್ 22ರಂದು ಚಿಂತಾಕಿ ಹೋಬಳಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಮಿಂಚಿನ ಸಂಚಾರ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹರಿಸಲಾಯಿತು. ಕೆಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಿಂದ ಗಮನಕ್ಕೆ ಬಂದಾಗ ಅಧಿಕಾರಿಗಳ ವಿರುದ್ಧ ಕೆಂಡ ಕಾರಿದರು. ದುಡುಕನಾಳ, ವನಮಾರ್ಪಳ್ಳಿ, ಬದಲ್ಗಾಂವ್, ನಾರಾಯಣಪುರ್ ಗ್ರಾಮಗಳಲ್ಲಿ ಎಲ್ಲಾ ಮನೆಗಳಿಗೆ ಸರಿಯಾಗಿ ನೀರು ಸರಬರಾಜು ಆಗುತ್ತಿಲ್ಲವೆಂದು ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದಾಗ ಅಧಿಕಾರಿಗಳಿಂದ ಜಲಜೀವನ್ ಮಿಷನ್ ಜೆಜೆಎಂ ಕಾಮಗಾರಿಯ ಬಗ್ಗೆ ವಿವರಣೆ ಪಡೆದರು. ಜನತೆಗೆ ಶುದ್ಧ ಕುಡಿಯುವ ನೀರು ಕಲ್ಪಿಸಬೇಕೆಂಬ ಉದ್ದೇಶದಿಂದ ಹಿಂದೆ ಸಚಿವನಾಗಿದ್ದಾಗ ಸಾಕಷ್ಟು ಪ್ರಯತ್ನ ಪಟ್ಟು ಅನುದಾನ ತಂದಿದ್ದು, ಕ್ಷೇತ್ರದ ಎಲ್ಲಾ ಗ್ರಾಮಗಳಲ್ಲಿ ಯೋಜನೆಯನ್ನು ಆರಂಭಿಸಲಾಗಿದೆ. ಕೆಲಸ ಪೂರ್ಣಗೊಳಿಸಲು ಸಾಕಷ್ಟು ಸಮಯಾವಕಾಶ ತೆಗೆದುಕೊಂಡಿದ್ದರೂ ಕೆಲಸವೇಕೆ ಸರಿಯಾಗಿ ಆಗಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಖಾನಾಪುರ್ ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ಅವರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ ಮಧ್ಯಾಹ್ನದ ಬಿಸಿ ಊಟವನ್ನು ಸೇವಿಸಿದ್ದಾರೆ.
ಶಾಸಕರು ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಕ್ಕಳು ಊಟ ಮಾಡುತ್ತಿದ್ದರು. ಇದೇ ವೇಳೆ ಮಕ್ಕಳೊಂದಿಗೆ ಊಟಕ್ಕೆ ಕುಳಿತ ಶಾಸಕರು ಊಟ ಹಾಗೂ ಶಾಲೆಯ ಬಗ್ಗೆ ಏನಾದರೂ ತೊಂದರೆಗಳಿದ್ದರೆ ಹೇಳಿ ಎಂದು ಮಕ್ಕಳೊಂದಿಗೆ ಮುಕ್ತವಾಗಿ ಮಾತನಾಡಿದರು. ಊಟದ ಸಮಯದಲ್ಲಿ ಮಕ್ಕಳಿಗೆ ಮೊಟ್ಟೆ ಬೇಕಾದವರಿಗೆ ಮೊಟ್ಟೆ ನೀಡಬೇಕು, ಮೊಟ್ಟೆ ತಿನ್ನದವರಿಗೆ ಬಾಳೆಹಣ್ಣು ನೀಡಬೇಕೆಂದು ಅಡುಗೆ ಸಿಬ್ಬಂದಿಗಳಿಗೆ ಸೂಚಿಸಿದರು.
ಅನ್ನ ಬೇಳಿನ ನೋಡಮ್ಮ, ಅನ್ನ ಬೇಳಿ ಹಾಕ್ರವ ಎಲ್ಲರಿಗೂ ಅನ್ನ ಬೇಳಿ. ಬೆಸ್ಟ್, ಸೂಪರ್. ಚಾಲು ಮಾಡಿ ಊಟ ಎಲ್ಲ ಒಮ್ಮೆ ಚಾಲು ಮಾಡ್ತೀರಾ? ನಮಗೊಂದ್ ಜರ ಅನ್ನ ಬೇಳೆ ಕೊಡು. ಕೈ ಕೈ ತೊಳಿ ಕ್ಲೀನ್. ಕೈ ಕೈ ಅಲ್ಲೇ ಒಳಗೆ ಬರ್ತೀನಿ.
ಒಳಗೆ ಬಂದ.
ಬಾಳೆಹಣ್ಣು ದಿನ ಕೊಡ್ತಾರ.
ಸರ್ ಸರ್ ಒಂದು 10-15 ನಿಮಿಷ ಸರ್, ಇಲ್ಲಿ ಬಿಸಿ ಊಟ ಅದ ಖರೆ, ಜರ ಬಿಸಿ ಊಟ ಇದು ಮಾಡ್ತಾರೆ ಸರ್. ಹಾಂ ಸರ್, ನಾ ಫೋನ್ ಮಾಡ್ತೀನಿ ಜಸ್ಟ್ ಮನೆ ಬರ್ರಿ. ಮನೆಗೆ 100% ಹೊಂಟಿದ್ದೇವೆ ಸರ್, ಹೊಂಟಿದ್ದೇವೆ ಸರ್.
ಎಗ್ ಒಬ್ರಿಗೆ ಬಿ ಕಾಣಲ್ಲ. ಈ ಕಡೆ ಎಗ್ ಎಗ್ ಅಲ್ಲಿ ಕೊಟ್ರಲ್ಲ. ಎಗ್ ಎಷ್ಟ್ ಮಂದಿ ತಿಂದಿರ್? ಕೈ ಎತ್ತಿರಿ ಎಗ್. ಏ, ಎಗ್ ಎಲ್ಲಾರು ಹೊಡಿಬೇಕು. ಎಗ್ ಎಲ್ಲಾರು ತಿಂದ್ರೆ ಏನಾಗಲ್ಲ.
अंडे खाणारे हात वर करा.
ಹಾ,
अंडे खाणारे हात वर करा. अंडे खाणारे हात वर करा.
ಎಗ್ ತಿಂದಿರ್ಲ ಎಲ್ಲ? ಹಾ, ಎಗ್ ಹೊಡಿ.
हा, आता खाली करा. एक दिवशी अंडे, एक दिवशी केळं खातात.
ಎಗ್ ಅಲ್ಲ, ಎಗ್ ಯಾರು ತಿಂತಾರೆ ಎಗ್ ಅವ್ರಿಗೆ ಕೊಡ್ಬೇಕು.
हा, ಅಷ್ಟೇ ಕೊಡೋದು.
ಈ ಕೆಲವ್ರು ತಿಂಬಲ್ಲ, ಅವ್ರಿಗೆ ಫೋರ್ಸ್ ಮಾಡೋದಿಲ್ಲ.
ಇಲ್ಲ, ಫೋರ್ಸ್ ಮಾಡೋದು ಬೇಡ, ತಿನ್ನೋರಿಗೆ ಕಂಪಲ್ಸರಿ.
ಹಾ ಹಾ, ನಾನು ಸ್ವಲ್ಪ ಹಾಕು.
ಹಾ ಹಾ.
ಇದ್ರ ಹಾಕು, ಇದ್ರ ಹಾಕು.
ನೋಡೋಣ ಮಾತಾಡಿ.
ಸ್ವಲ್ಪ ಹಾಕಿ ತಿನ್ನು. ಸ್ವಲ್ಪ ಅಷ್ಟೇ ಸಾಕು, ಅಷ್ಟೇ ಸಾಕು, ಜಾಸ್ತಿ. ಅನ್ನ ಸಾಂಬಾರ ಚಂದ ಮಾಡಿರಿ. ಹಾ, चांगलं झालं. आणि जरा वडा ताई, ಸಾರ್ आणि ಜರ ವಡ ವಡ. ಊಟ ಮಾಡಮ್ಮ. ಹಾ, ಹೇಳ್ರ, ಚಾಲು ಮಾಡಿ.
ಚಾಲು ಮಾಡಿ.
ಚಾಲು ಮಾಡ್ರಮ್ಮ. ಇಲ್ಲಿ ಸಾರಕ್ ಸಾರಕ್.
ಸಾಂಬಾರ್ ತಾಯಿ.
ಸಾಂಬಾರ್ ಹಾಕಿ.
एकदम चांगला, भारी. हे बाಳೆಹಣ್ಣು ಬೇಕಾ, ತತ್ತಿ ಬೇಕು ನಿನಗೆ?
ಅದು ಕಲ್ಲು.
ಬಾಳೆಹಣ್ಣು ಬೇಕಾ, ತತ್ತಿ ಬೇಕು, ಎಗ್ ಬೇಕು? ಅಂಡ ಪಾहिजे का? ಅವನಿಗೆ ಎಗ್ ಕೊಡ್ರವ, ಎಗ್ ಕೊಡ್ರಿ. ಯಾರಿಗೆ ಎಗ್ ಕೇಳ್ತಾರ ಕಂಪಲ್ಸರಿ ಕೊಡ್ಬೇಕು.
ಏ, ಎಗ್ ಯಾರಿಗೆ ಬೇಕು ತಗೋರಿಪ್ಪ.
सावित्रीबाई द्या हो.
ಹಾ.
ಕೊಡ್ರಿ ಕೊಡ್ರಿ ಸಾವಿತ್ರ.
या तुम्ही सावित्रीबाई. ओके, द्या पोरांना अंडे. हा, कोण घेतलं त्यांना द्या.
ಹಾ, ಆ ಹುಡುಗನಿಗೆ ಎಗ್ ಕೊಡ್ರಿ. ಯಾರು ಎಗ್ ತಿಂತಾರ ನೀವು ದಿನ ಎಗ್ ಕೊಡ್ಬೇಕು ಅವ್ರಿಗೆ, ಆ ಪರ್ವಳಿಗೆ.
ಯಾರಿಗೆ ಬೇಕು ಕೇಳ್ರಿ, ಅಂಡಿ ಬೇಕು ಅಂತ ಕೊಡ್ರಿ.
ಎಗ್ ನೀವು ಕೂಡ ತಪ್ಪಂಗಿಲ್ಲ. ಬಡ್ರ ಮಕ್ಕಳು ಅವು ತಿನ್ಬೇಕು. ಕೊಡು ಅವ್ರಿಗೆ ಎಗ್ ಕೊಡು ಇವರಿಗೆಲ್ಲ.
ಯಾರಿಗೆ ಬೇಕು, ಯಾರಿಗೆ ಬೇಕು ಕೊಡ್ರಿ.
ಹಾ, ಅದು ತಗೋ, ಮತ್ತೊಬ್ರಿಗೆ ಕೊಡು, ಮತ್ತೊಬ್ರಿಗೆ ಕೊಡು, ಇಲ್ಲಿ ಇವ್ರಿಗೆ ಕೊಡು.
ಅಲ್ಲಿ ಕಟ್ ಕೊಡು, ಯಾರಿಗೆ ಕೊಡು. ಕೊಡ್ರಿ, ಅಕ್ಕಿ ಕೊಡ್ರಿ. ಯಾರಿಗೆ ಬೇಕು, ಯಾರಿಗೆ ಬೇಕು ಕೊಡ್ರಿ.
ಕೇಳ್ಕೊಡ್ರಿ.
ಹಾ, ಕೇಳ್ಕೊಡ್ರಿ, ಗಡಬಡ ಹಂಚಬೇಡ್ರಿ.
सावित्रीबाई, भात घेऊन येते, भात पाहिजे पोरांना.
ಎಗ್ಗ ಬಾಳೆಹಣ್ಣ ದಿನ ಕೊಡ್ಬೇಕು ಪರ್ಗಳಿಗೆ.
ಸರ್, ಅದು ಡೈಲಿ ಕೊಡ್ತೇವೆ ಸರ್.
ಹಾ.
ಅದು ಏನು ಇದು ಇಲ್ಲ ಸರ್, ವರಿ ಏನಿಲ್ಲ ಸರ್.
ಹಾ, ಚಂದ ಮಾಡಿದ್ರು, ಬ್ಯೂಟಿಫುಲ್ ಆಗ್ಯದ ನೋಡ್ರಿ.
ಅನ್ನ ಸಾರು. ಹಾಂ ಸರ್.
ಊಟ ಚಂದಾಗ್ಯದ ಹೇಳತ್ತೀನಲ್ಲ. ಬಾಳೆಹಣ್ಣ ಎಗ್ಗ ಕೂಡ ತಪ್ಪಿಸ್ಬಾರ್ದು ಮಕ್ಕಳಿಗೆ.
ಒಳಗೆ ಅವರಿ ತೊಗೊಂಬರ್ರಿ. ಓ ಸರ್, ಒಳಗೆ ಅವರಿ ತೊಗೊಂಬರ್ರಿ. ಒಳಗೆ ಅವ್ರು.
ಯಾಕ ಕನ್ನಡ ಐತೆ तुम्हाला? ಕನ್ನಡ येत नाही बोलायला? हे शाळा कन्नड माध्यमचं आहे की?
ಇಲ್ಲ, ಕೆಲವೊಂದು ಎರಡು.
ಮರಾಠಿ.
ಮರಾಠಿ ಕನ್ನಡ ಎರಡು.
ಗಣಪತಿ ಸರ್, ಜರ ಅನ್ನ ಸಾಂಬಾರ್ ಅಲ್ಲೇ ಕಳಿಸ್ತಿ. ಇಲ್ಲ, ಅವರೆಲ್ಲ ಊಟ ಮಾಡ್ಯಾರ.
ಮಾಡಿಸ್ತೇನೆ ಸರ್, ಮಾಡಿಸ್ತೇನೆ. ಇಲ್ಲ, ಮಾಡಿಸ್ತೇನೆ ಸರ್.
ಮಾಡಿಲ್ಲ ನೀವು?
ಸರ್, ಮಾಡ್ತೇವೆ ಸರ್.
ಹಂಗೆ ಬಂದಿರಿ.
ಇಲ್ಲಿ ಮಾಡ ಬರ್ರಿ, ಬರ್ರಿ ಬರ್ರಿ ಬರ್ರಿ.
ಊಟ ದಿನ ಹಿಂಗೆ ಚಂದ ಇರ್ತದ.
ಹಾಂ ಸರ್.
ದಿನ ಸಾಂಬಾರ್ದಾಗೆಲ್ಲ ತರಕಾರಿ ಹಾಕಿ ಮಾಡ್ತಾರ, ರೋಜಿ ಮಾಡ್ತಾರ. ತತ್ತಿ ಡೈಲಿ ಕೊಡಲಾಗ್ಯಾರ, ಕರೆಕ್ಟ್ ಹೇಳ್ಬೇಕು. ತತ್ತಿ ಡೈಲಿ ಸಿಗಲಾಗ್ಯದ ನಿಮಗೆ. ನಾಳೆ ಹಿಡಿದು ಡೈಲಿ ತಕ್ಕೊಡ್ತಾರ.
ಸರ್, ಅಂಡಿ.
दररोज दोन तुम्हाला अंडी आणि केळं नाही.
ಒಂದಿನ
हा, सांगा की.
ಡೈಲಿ ಡೈಲಿ.
हेच काय
ಸರ್, ಸಮಸ್ಯೆ ಮಕ್ಕಳಿಗೆ ಅದು ಕಾಸ್ಟ್ಲಿ ಆಗ್ಯದ ಸರ್. ಅಂದ್ರೂ ನಾವು ತರ್ಲತ್ತೀವಿ ಸರ್. ಇದ್ರಾಗ ಇದಾಯ್ತು ಅಂತೇಳಿ ನಾವು ಇದು ಮಾಡಲ್ಲ ಸರ್.
ಅವ್ರಿಗೆ ಹಾಕು, ಅವ್ರಿಗೊಂದು ಹಾಕು. ಸ್ವಲ್ಪ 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 ಸ್ವಲ್ಪ, ಸಾಕು ಸಾಕು ಸಾಕು. ನಂಬರ್ ಯಾರು ಮಾಡಿರಿ? चांगला केलं, एकदम भारी, एक नंबर.
असंच करतात सर.
असं का?
स्वयंपाकामध्ये टाकतात.
ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.